ಬಡ್ತಿ ಮೀಸಲಾತಿ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಅವ್ನು ಮೋಸ ಮಾಡಿದೆ. ಅದರ ಸೂಚನೆ ಕಿವಿ ಮೇಲೆ ಹೂ ಇಡೋದು. ಸರ್ಕಾರಕ್ಕೆ ಒಂದು ಕನಿಷ್ಠ ಜ್ಞಾನ ಬೇಡವಾ? ಅದಕ್ಕೆ ಸಂಬಂಧಪಟ್ಟಂತ ಒಂದು ಉಗ್ರವಾದ ಕ್ರಮವನ್ನು ಅನೌನ್ಸ್ ಮಾಡೋದು ಬೇಡವಾ?
ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು ಆದೇಶ ಕೊಡ್ತು ನಿಮಗೆ, ಒಂದು ಮಹತ್ವವಾದ ಆದೇಶ ಕೊಡ್ತು. ಅದಾದ ನಂತರ ಇಷ್ಟು ತಿಂಗಳು ಮೀನಾಮೇಷ ಆಯ್ತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀವಿ?
ಈ ಮಾನಗೇಡಿ ಸರ್ಕಾರವನ್ನು ನಂಬಿದಕ್ಕೆ, ಈ ನಂಬಿಕೆ ದ್ರೋಹಿ ಸರ್ಕಾರವನ್ನು ನಂಬಿದಕ್ಕೆ ನಮಗ್ ನಾವು ಶಿಕ್ಷೆಯನ್ನ ಕೊಟ್ಕೊಳ್ತೀವಿ ಹೊರತು ಬೇರೆ ಯಾರಿಗೂ ಕೊಡೋದಿಲ್ಲ. ನೋವು ಏನು ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ ಹೊರತು ಇಲ್ಲಿ ಯಾವ ಜಾತಿ ಸಮುದಾಯಗಳನ್ನ ಅವಮಾನ ಮಾಡಿಸುವಂಥದ್ದು, ಪ್ರಶ್ನೆ ಮಾಡುವಂಥದ್ದು ಇಲ್ಲವೇ ಇಲ್ಲ. ನಾವು ಎಚ್.ಸಿ. ಮಹದೇವಪ್ಪನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯೋದ್ರಲ್ಲಿ, ಕಾಂಗ್ರೆಸ್ಸಿನ ಗುಲಾಮಗಿರಿ ಬಿಡೋದ್ರಲ್ಲಿ ನೀವು ಇಲ್ಲಿವರೆಗೂ ಕೂಡ ಸಾಧ್ಯ ಆಗಿಲ್ಲ. ಸ್ನೇಹಿತರೆ, ಬಂಧುಗಳೇ, ಹಿತೈಷಿಗಳೇ, ಎಲ್ಲ ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಿವಿ ಮೇಲೆ ದೊಡ್ಡ ಲಾಲ್ಬಾಗೆ ಇಟ್ಟಿದೆ. ಬಡ್ತಿ ಮೀಸಲಾತಿ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಅವ್ನು ಮೋಸ ಮಾಡಿದೆ. ಅದರ ಸೂಚನೆ ಕಿವಿ ಮೇಲೆ ಹೂ ಇಡೋದು. ನೋಡಿ, ಕಾಂಗ್ರೆಸ್ ಸರ್ಕಾರ ನಮ್ಮ ಮಾದಿಗರ ತಲೆ ಮೇಲೆ ಇಟ್ಟಂತ, ಕಿವಿ ಮೇಲೆ ಇಟ್ಟಂತ ಹೂವು, ಹಿಂಗೆ ಕಿವಿ ಮೇಲೆ ಹೂವು ಇಟ್ಕೊಂಡು ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪಿದ ಸಿದ್ದರಾಮಯ್ಯನಿಗೆ, ಮಾತು ತಪ್ಪಿದ ಸಿದ್ದರಾಮಯ್ಯನಿಗೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪಿದ ಮಾನಗೇಡಿ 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 ಕಾಂಗ್ರೆಸ್ ಸರ್ಕಾರಕ್ಕೆ. ಸ್ನೇಹಿತರೆ, ನಾನು ಕೂಡ ನನ್ನ ಕಿವಿ ಮೇಲೆ ಹೂವು ಇಟ್ಕೊಂಡಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಇಟ್ಟಿರುವಂತಹ ಹೂವು ಇದು. ನಮ್ಮ ಸರ್ಕಾರಿ ನೌಕರ ಬಡ್ತಿಯನ್ನ ನಿಲ್ಲಿಸದೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರು ಕೂಡ ನಮಗೇನು ಸಿಗೋದಿಲ್ಲ. ಹಾಗಾಗಿ ಕೂಡಲೇ ಬಡ್ತಿಯನ್ನು ನಿಲ್ಲಿಸಬೇಕು, ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಇದೇ ರೀತಿ ಕಿವಿ ಮೇಲೆ ಎಲ್ಲರೂ ಹೂವು ಇಟ್ಕೊಂಡು ನಾವು ಇವತ್ತು ನಮ್ಮ ಅರೆಬೆತ್ತಲೆ ಪಾದಯಾತ್ರೆಯನ್ನ ಇಲ್ಲಿಂದ ಮಳವಳ್ಳಿಯಿಂದ ಬೆಂಗಳೂರು ಕಡೆಗೆ ಹೊರಡ್ತಾ ಇದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯ ಮತ್ತೊಂದು ಗ್ರಾಮದಲ್ಲಿ ಹಾಲ್ಟ್ ಆಗ್ತೀವಿ. ನಾಳೆ ಮತ್ತೆ ಅಲ್ಲಿಂದ ಹೊರಡ್ತೀವಿ. ಜೈ ಭೀಮ್. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಎಲ್ಲ ನನ್ನ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದೆರಡು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲಿಗೆ ಈ ಪಾದಯಾತ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಪ್ರಾರಂಭ ಆಗಿ 17 ದಿವಸಗಳ ಕಾಲ ಪಾದಯಾತ್ರೆಯನ್ನು ಮಾಡಿ ಬೆಂಗಳೂರಿನಲ್ಲಿ ತಲುಪಿ ಬೆಂಗಳೂರಿನಲ್ಲಿ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ತಂದಿದ್ದು, ನೀವು ಸರ್ ಫೋನ್ ಇಡಿ ಸರ್, ಅಲ್ಲಿ ಇದು ಡಿಸ್ಟರ್ಬ್. ಸಂಘರ್ಷ ಸಮಾವೇಶ ಅಂತ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನು ಅಂತಂದ್ರೆ, ಒಳ ಮೀಸಲಾತಿ ಇಲ್ಲದಂತಹ ಬಡ್ತಿ ನೇಮಕಾತಿಗಳನ್ನ, ಬ್ಯಾಕ್ಲಾಗ್ಗಳನ್ನ ಮತ್ತೆ ಹೊಸ ನೇಮಕಾತಿಗಳನ್ನ ಮಾಡಕೂಡ್ದು, ನೀವು ಮಾಡ್ತಾ ಇದ್ದೀರಿ, ಇದು ದ್ರೋಹದ ಕೆಲಸ. ಕಾರಣ ಏನು ಅಂತಂದ್ರೆ, ಕಳೆದ ಸಾರಿಯ ನಡೆದಂತಹ ಏನು ಉಪಚುನಾವಣೆ ಸಂಡೂರು, ಚನ್ನಪಟ್ಟಣ ಮತ್ತೆ ಶಿಗ್ಗಾಂವ್ ಮೂರು ಕ್ಷೇತ್ರಗಳಲ್ಲಿ ನಡೆದಂತಹ ಸಂದರ್ಭದಲ್ಲಿ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ ಅನ್ನುವಂತಹ ಏನು ಮಾತನ್ನು ಕೊಟ್ಟಿದ್ರಿ, ಆ ಮಾತಿನ ಮೇಲೆ ನೀವು ನಿಲ್ಲಬೇಕು, ಇಲ್ಲದಿದ್ರೆ ತಪ್ಪಾಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಸರ್ಕಾರದ ಮುಂದೆ ಇಟ್ಟು. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಪರಮೇಶ್ವರ್, ಸಾರಿ ಎಚ್.ಸಿ. ಮಹದೇವಪ್ಪ, ಹಾಗೆ ಗೃಹ ಇಲಾಖೆಯ ಸಚಿವ ಎಚ್.ಸಿ. ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಉಳಿದಂತೆ PWD, KEB, KSRTC, BTS ಎಲ್ಲ ಇಲಾಖೆಗಳಲ್ಲೂ ಕೂಡ ಹೊಸ ನೇಮಕಾತಿಗಳ ಪ್ರಕ್ರಿಯೆಗಳಿಗೆ ಚಾಲನೆ ಕೊಟ್ಟರು, ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಕೆಲಸವನ್ನು ಮಾಡಿದ್ರು. ಸರ್ಕಾರ ಕೊಟ್ಟಂತಹ ಮಾತ್ರ ಕ್ಯಾಬಿನೆಟ್ ಡಿಸಿಷನ್ ಮೀರಿ ಈ ಒಂದು ಕೆಲಸವನ್ನು ಶುರು ಮಾಡಿದ್ರು. ಆಗ ನಾವು ಬೀದಿಗಿಳಿಬೇಕಾಯ್ತು, ಪಾದಯಾತ್ರೆಯನ್ನು ಮಾಡಿದ್ವಿ. ಅದ್ರ ಪರಿಣಾಮ, ನಮ್ಮ ಸಂಘರ್ಷ ಸಮಾವೇಶದ ಪರಿಣಾಮವಾಗಿ ಹೊಸ ನೇಮಕಾತಿ ಮತ್ತು ಬ್ಯಾಕ್ಲಾಗ್ಗಳನ್ನ ಸರ್ಕಾರ ತಡೆ ಹಿಡಿಯಿತು. ಅದು ನಮಗೆ ಬಹಳ ಸಂತೋಷದ ವಿಚಾರ. ನಮಗೆ ಒಂದು ಮೊದಲನೇ ಹೆಜ್ಜೆಯ ಗೆಲುವು ಸಿಗ್ತದೆ ಅಂತ. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಏನ್ ಮಾಡಿದ್ದಾರೆ, ಅವರ ಸೆಕ್ರೆಟರಿಗಳು ಸೇರಿ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸುವಾಗ ಯಾವುದೇ ನೇಮಕಾತಿಗಳನ್ನು ಅನ್ನುವಂತಹ ಜಾಗದಲ್ಲಿ ಕೇವಲ ನೇರ ನೇಮಕಾತಿ ಅನ್ನೋದನ್ನು ಮೆನ್ಷನ್ ಮಾಡಿ ಬಡ್ತಿ ನೇಮಕಾತಿಗಳನ್ನ ಮುಂದುವರಿಸಿದ್ದಾರೆ. ಬಡ್ತಿ ನೇಮಕಾತಿಗಳನ್ನ ನಾವು ಮಾಡ್ತಾ ಇಲ್ಲ, ಅದು ಏನೋ ತಪ್ಪಾಗಿದ್ರೆ ಅದನ್ನು ರದ್ದು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹಲವಾರು ಸಾರಿ ನಮಗೆ ಖುದ್ದಾಗಿ ಹೇಳಿದ್ದಾರೆ. ಸರ್ಕಾರದ ಕಾರ್ಯಕ್ರಮ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಜಯಂತಿ ದಿವಸ ಸರ್ಕಾರದ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದ್ದಾರೆ. ಆದ್ರೂ ಅವರ ಮಾತನ್ನ ಆಡಿ ಇಲ್ಲಿಗೆ ಒಂದು 50 ದಿವಸಗಳು ಕಳೆದಿದೆ. ಏಪ್ರಿಲ್ 5ನೇ ತಾರೀಕು ಅವರು ಹೇಳಿದ್ದು, ಹೆಚ್ಚು ಕಮ್ಮಿ 50 ದಿವಸ ಆಗೇ ಹೋಯ್ತು. ಇಲ್ಲಿವರೆಗೂ ಕೂಡ ಯಾವುದೇ ಪ್ರಮೋಷನ್ ನಿಂತಿಲ್ಲ. ಇವತ್ತಿಗೂ ಆಗಿದೆ. ನಿನ್ನೆ ಕೂಡ ಕೆಲವು ಆರ್ಡರ್ಗಳಾಗಿದ್ದಾವೆ, ಇವತ್ತು ಆಗಿದ್ದಾವೆ. ರೇಷ್ಮೆ ಇಲಾಖೆಯಿಂದ ಹಿಡಿದು ಕೊನೆಗೆ PWD ಎಷ್ಟು 36 ಇಲಾಖೆ, ಎಲ್ಲಾ ಇಲಾಖೆಗಳಲ್ಲೂ ಕೂಡ ಆಗ್ತಾ ಇದೆ. ಕೆಲವು ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ನೇರ ನೇಮಕಾತಿ ಕೂಡ ಶುರುವಾಗಿದೆ. ಸೊ ಸರ್ಕಾರ ಮಾತಾಡೋದೊಂದು ಆಗೋದೊಂದು ಅಂತಾದ್ರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಕಾನೂನಿಗೆ, ಕ್ಯಾಬಿನೆಟ್ ಡಿಸಿಷನ್ಗೆ, ಏನು ವಿಧಾನಸಭಾ ನಡವಳಿಕೆಗಳಿಗೆ ಏನ್ ಬೆಲೆ ಇದೆ ಇಲ್ಲಿ ಅಂತದ್ದು ನಮ್ಮ ಪ್ರಶ್ನೆ. ಸೊ ಹಾಗಾಗಿ ನಮ್ಮ ಸಂಘರ್ಷ ಸಮಾವೇಶದ ಯಾತ್ರೆಯ ನಂತರ ರಥಯಾತ್ರೆಯನ್ನು ಚಾಮರಾಜನಗರದಲ್ಲಿ ಪ್ರಾರಂಭ ಮಾಡಿ ಬೀದರ್ವರೆಗೂ ಹೋಗಿ ಇನ್ನೇನು ಕೋಲಾರ ತಲುಪಿ ಬರಬೇಕಿತ್ತು, ಅಷ್ಟೊತ್ತಿಗೆ ಮತ್ತೆ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದರಿಂದ ಇದು ಒಳ್ಳೆ ಮಾತಿಗೆ ಬಗ್ಗುವ ಸರ್ಕಾರ ಅಲ್ಲ, ಇದೊಂದು ಅನಾಗರಿಕ ಸರ್ಕಾರ. ಈ ಅನಾಗರಿಕ ಸರ್ಕಾರಕ್ಕೆ ನಾವು ಅನಾಗರಿಕ ಮಾದರಿಯಲ್ಲೇ ಉತ್ತರ ಕೊಡಬೇಕಾಗುತ್ತೆ. ನಾಗರಿಕರು ಆಗಿದ್ದಿದ್ರೆ, ಜ್ಞಾನ ಇದ್ದಿದ್ರೆ ಅವ್ರಿಗೆ ಒಳ್ಳೆ ಮಾತನ್ನು ಅರ್ಥ ಮಾಡ್ಕೊತಿದ್ರು. ಇದು ಸುಳ್ಳುಕೋರ ಸರ್ಕಾರ, ನಂಬಿಕೆ ದ್ರೋಹಿ ಸರ್ಕಾರ ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದರಂತೆ ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಬೇಕು, ಕ್ರಾಂತಿಕಾರಿಯಾದಂತಹ ಅರೆಬೆತ್ತ ಪಾದಯಾತ್ರೆ ಮಾಡಬೇಕು. ಮತ್ತೆ ನಾನು ಆಗಲೇ ಹೇಳಿದಾಗೆ ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕ ಮಾದರಿಯ ಉತ್ತರ ಅಂತಂದ್ರೆ ನಾವಿಲ್ಲಿ ಪೊರಕೆ ಜಾಥಾಗಳನ್ನ, ಅರೆಬೆತ್ತಲೆ ಮೆರವಣಿಗೆಯನ್ನ, ಮೈ ಮೇಲೆ ಮಲ ಸುರ್ಕೊಳ್ಳುವಂತ ಕೆಲಸವನ್ನ ಎಷ್ಟು ವಿಧವಾಗಿ ಈ ಸರ್ಕಾರ ಅನಾಗರಿಕವಾಗಿದೆ ಅಂತ ತೋರಿಸೋದು ಸಾಧ್ಯ ಇದೆಯೋ ಅಷ್ಟೂ ಪ್ರಕಾರವಾಗಿ ಈ ಅನಾಗರಿಕ ವರ್ತನೆಯನ್ನ ಈ ಸರ್ಕಾರಕ್ಕೆ ತೋರಿಸಬೇಕು ಅಂತ ನಾವು ಪ್ರಯತ್ನ ಪಟ್ಟು ಹೊರಟಿದ್ವಿ. ನಾವು ಒಂದು ಸ್ಪಷ್ಟಪಡಿಸ್ತೀವಿ, ನಮ್ಮ ಹಸಿವು, ನಮ್ಮ ಸಂಕಟ, ನಮ್ಮ ನೋವು ಏನು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಇಲ್ಲಿ ಯಾವ ಜಾತಿ ಸಮುದಾಯಗಳನ್ನ ಅವಮಾನ ಮಾಡಿಸುವಂಥದ್ದು, ಪ್ರಶ್ನೆ ಮಾಡುವಂಥದ್ದು ಇಲ್ಲವೇ ಇಲ್ಲ. ನಾವು ಎಚ್.ಸಿ. ಮಹದೇವಪ್ಪನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಆರ್.ಬಿ. ತಿಮ್ಮಾಪುರ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಪರಮೇಶ್ವರ್ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಹಾಗೆ ಕೆ.ಎಚ್. ಮುನಿಯಪ್ಪನನ್ನು ಕೂಡ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಅವ್ರು ಯಾವ ಜಾತಿ ಸಮುದಾಯಕ್ಕೂ ಸಂಬಂಧಪಟ್ಟವರಲ್ಲ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯಗಳ ಹೆಸರನ್ನ ಹೇಳಿಕೊಂಡು ಕಾಂಗ್ರೆಸ್ನ ಗುಲಾಮಗಿರಿ ಮಾಡ್ತಾ ಇರುವಂತಹ ಸಚಿವರು ಅಂತಾನೆ ಹೇಳ್ತೀವಿ. ಇಲ್ಲಿ ಯಾವ ಜಾತಿಯನ್ನು ಅವಮಾನಿಸೋದಲ್ಲ. ಆದ್ರೆ ಕೆಲವು ಪುಂಡ್ರು, ಕುಡುಕರು ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ ಚಾಮುಂಡಿ ಬೆಟ್ಟದಲ್ಲಿ. ಕೇವಲ 4-5 ಜನ ಕುಡ್ಕೊಂಡು ಬಂದು ಗಲಾಟೆ ಮಾಡಿ ನೀವು ವಲಯ ಸಮುದಾಯವನ್ನು ಅವಮಾನಿಸ್ತಾ ಇದ್ದೀರಿ ಅಂತ. ಎಚ್.ಸಿ. ಮಹದೇವಪ್ಪ ಅಂತ ಪ್ರಶ್ನೆ ಮಾಡಿದ್ರೆ ವಲಯ ಸಮುದಾಯನ ಪ್ರಶ್ನೆ ಮಾಡ್ದಂಗೆ ಆಗೋದಿಲ್ಲ, ಅವರು ಸರ್ಕಾರದ ಪ್ರತಿನಿಧಿ. ಹಾಗೆ ಕೆ.ಎಚ್. ಮುನಿಯಪ್ಪನ ಪ್ರಶ್ನೆ ಮಾಡಿದ್ರೆ ಮಾದಿಗ ಸಮಾಜದ ಪ್ರಶ್ನೆ ಮಾಡ್ದಂಗಲ್ಲ, ಅವಮಾನ ಮಾಡ್ದಂಗಲ್ಲ, ಆತ ಆ ಪಕ್ಷದ ಗುಲಾಮಗಿರಿ ಮಾಡ್ತಾರಂತ ವ್ಯಕ್ತಿ. ನಮ್ಮ ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯೋದ್ರಲ್ಲಿ, ಕಾಂಗ್ರೆಸ್ಸಿನ ಗುಲಾಮಗಿರಿ ಬಿಡೋದ್ರಲ್ಲಿ ನೀವು ಇಲ್ಲಿವರೆಗೂ ಕೂಡ ಸಾಧ್ಯ ಆಗಿಲ್ಲ. ಆ ನಿಮ್ಮ ಭ್ರಷ್ಟಾಚಾರಕ್ಕೆ ಈಡಾಗಿದ್ದೀರಿ ನೀವು. ಈ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಎಚ್.ಸಿ. ಮಹದೇವಪ್ಪನವರ ಕುತಂತ್ರಕ್ಕೆ ಮಾಡಿದ್ರು, ನಮ್ಮನ್ನು 2 ದಿವಸ ಅರೆಸ್ಟ್ ಮಾಡಿದ್ರು, ಕೊನೆಗೆ ನಮ್ಮನ್ನ ಬಿಡುಗಡೆ ಮಾಡಿದ್ರು. ನಾವು ಇಲ್ಲಿಗೆ ಈಗ ಬಂದಿದ್ದೀವಿ. ಈಗ ಇಲ್ಲಿಂದ ನಮ್ಮೆಲ್ಲರ ಮೂಲಕ ನಾವು ಸಮಾಜಕ್ಕೂ ಸರ್ಕಾರಕ್ಕೂ ಹೇಳೋದೇನು ಅಂತಂದ್ರೆ, ಇದು ಯಾರ ವಿರುದ್ಧ ಅಲ್ಲ, ಬದಲಾಗಿ ನಮ್ಮ ಹಸಿವಿನ ಪರ, ನಮ್ಮ ಸಂಕಟದ ಪರ. ಈ ನಮ್ಮ ಹಸಿವು ಸಮುದಾಯಗಳು, ಮಾದಿಗ ಸಮುದಾಯ ಏನಾಗಿದೆ, ಯಾವ ದುಡ್ಡನ್ನು ಕೊಟ್ಟು ಪ್ರಮೋಷನ್ ತಗೊಳ್ಳುವಂತ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ನಮ್ಗೆ ಅನ್ಯಾಯ ಮಾಡ್ತಾ ಇರೋದು ಈ ಸಂದರ್ಭದಲ್ಲಿ ನಾವು ಮತ್ತಷ್ಟು ಉಗ್ರವಾಗಿ, ಅರೆಬೆತ್ತಲೆಯಾಗಿ ಮತ್ತು ಇನ್ನು ಮುಂದಿನ ದಾರಿನಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಹೋರಾಟಗಳು ನಮ್ಗೆ ಗೊತ್ತಿವ, ಪಂಜಿನ ಮೆರವಣಿಗೆ, ಪೊರಕೆ ಜಾಥ ಅಥವಾ ಇನ್ನೇನಾಗುತ್ತೋ ಗೊತ್ತಿಲ್ಲ, ಆ ರೀತಿಯಾದಂತಹ ಉಗ್ರವಾದ ಕ್ರಮಗಳನ್ನ. ಆದರೆ ಯಾವುದೇ ಸಾರ್ವಜನಿಕರ ಆಸ್ತಿಪಾಸ್ತಿ ನಷ್ಟ ಮಾಡುವಂಥದ್ದು, ಯಾವುದೇ ಸಾರ್ವಜನಿಕರ ಮಾನ ಪ್ರಾಣಗಳಿಗೆ ತೊಂದರೆ ಮಾಡುವಂಥದ್ದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈ ಕಳೆದ ಹೆಚ್ಚು ಕಮ್ಮಿ 87-88 ದಿವಸಗಳಾಗ್ತಾ ಬಂತು. ಇಷ್ಟೂ ದಿವಸಗಳಲ್ಲಿ ಒಂದು ಸಣ್ಣ ತೊಂದರೆ ಕೂಡ ಸಾರ್ವಜನಿಕರಿಗೆ ಮಾಡಿದ ಉದಾಹರಣೆ ಇಲ್ಲ. ಬದಲಾಗಿ ನಮಗೆ ನಾವು ಶಿಕ್ಷೆ ಕೊಟ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ವಿ. ಸುಮಾರು 67% ಓಟನ್ನ ಕೊಟ್ಟಂತಹ ಈ ಸಮುದಾಯದ ಋಣ ತೀರಿಸದೆ ನೀವು ದ್ರೋಹ ಮಾಡ್ತಾ ಇದ್ರಲ್ಲ ಕಾಂಗ್ರೆಸ್ನವರೇ, ನಿಮಗೆ ಓಟ್ ಕೊಟ್ಟ ತಪ್ಪಿಗೆ ನನ್ನ ಸಮುದಾಯದ ತಪ್ಪಿನ ಕಾರಣಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೋತೀವಿ ಅಂತ ನಮಗ್ ನಾವು ಹೊಡ್ಕೊಳ್ಳುವಂತ ಕೆಲಸವನ್ನ ಮಾಡಿದೀವಿ ಹೊರತು ಇನ್ನೊಬ್ಬರು ಧಕ್ಕೆ ಮಾಡಲಿಲ್ಲ. ಈಗಲೂ ಕೂಡ ಇನ್ನೊಂದು ದಿವಸ ನೋಡ್ತೀವಿ, ಆ ನಂತರ ಬಡ್ತಿ ನೇಮಕಾತಿಯನ್ನ ತಡೆದೇ ಇದೇ ಮೊಂಡುತನವನ್ನ ಸರ್ಕಾರ ಮುಂದುವರಿಸಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ನಮಗ್ ನಾವು ನಮ್ಮ ಮೈ ಮೇಲೆ ಬಾಸುಂಡೆಗಳು ಬರೋ ರೀತಿಯಲ್ಲಿ ನಮಗ್ ನಾವು ಹೊಡ್ಕೊಂಡು ನಾವು ಪಶ್ಚಾತ್ತಾಪವನ್ನು ಪ್ರದರ್ಶನ ಮಾಡ್ತೀವಿ. ಈ ಮಾನಗೇಡಿ ಸರ್ಕಾರವನ್ನು ನಂಬಿದಕ್ಕೆ, ಈ ನಂಬಿಕೆ ದ್ರೋಹಿ ಸರ್ಕಾರವನ್ನು ನಂಬಿದಕ್ಕೆ ನಮಗ್ ನಾವು ಶಿಕ್ಷೆಯನ್ನ ಕೊಟ್ಕೊಳ್ತೀವಿ ಹೊರತು ಬೇರೆ ಯಾರಿಗೂ ಕೊಡೋದಿಲ್ಲ. ದಯಮಾಡಿ ತಾವು ಮಾಧ್ಯಮದವರು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಈ ನಮ್ಮ ವಿಚಾರಗಳನ್ನ ತಲುಪಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ತಮ್ಮದೇನಾದ್ರೂ ಅನುಮಾನ ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳಬಹುದು. ಜೂನ್ 9ನೇ ತಾರೀಕು
ಒಂದು ನಿಮಿಷ ಸರ್, ಹೇಳಿ.
ಕೊನೆಯದಾಗಿ ಜೂನ್ 9ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಬೃಹತ್ತಾದಂತಹ ಪ್ರತಿಭಟನಾ ಸಮಾವೇಶ, ಅಂತಿಮ ಎಚ್ಚರಿಕೆ ಸರ್ಕಾರಕ್ಕೆ ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಬಹುಶಃ ಕರ್ನಾಟಕದಾದ್ಯಂತ ಲಕ್ಷಾಂತರ ಜನ ನಮ್ಮ ಒಳ ಮೀಸಲಾತಿ ಹೋರಾಟದ ಮನಸ್ಸುಗಳೆಲ್ಲ ಒಟ್ಟಿಗೆ ಸೇರಿ ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಆಗಲಾದ್ರೂ ಬಡ್ತಿಯನ್ನು ನಿಲ್ಲಿಸಿ ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ZPTP ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಯಾರಾದ್ರೂ ವೋಟ್ಗಳನ್ನ ಕೇಳ್ಕೊಂಡು ನಮ್ಮ ಕಾಲೋನಿಗಳಿಗೆ ಹೋದ್ರೆ ಒಳಗಡೆ ಪ್ರವೇಶ ಕೊಡೋದಿಲ್ಲ. ಮತ್ತೆ ಮುಂದಿನ ಯಾವುದೇ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಸರ್ಕಾರವನ್ನ ಕೆಡುವಂತ ಕೆಲಸವನ್ನ, ನಿಮ್ಮ ಪಕ್ಷಕ್ಕೆ ಸಮಾಧಿಯನ್ನು ತೋಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಜೂನ್ 9ನೇ ತಾರೀಕು ಬೆಂಗಳೂರಲ್ಲಿ ನಾವು ಕೊಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಜನರು ಬರಬೇಕು ಅಂತ ನಿಮ್ಮೆಲ್ಲರೂ ಮಾಧ್ಯಮದ ಪರವಾಗಿ ನಾ ಕೇಳ್ಕೊತಾ ಇದ್ದೀನಿ.
ಈಗ ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು ಆದೇಶ ಕೊಡ್ತು ನಿಮಗೆ, ಒಂದು ಮಹತ್ವವಾದ ಆದೇಶ ಕೊಡ್ತು. ಅದಾದ ನಂತರ ಇಷ್ಟು ತಿಂಗಳು ಮೀನಾಮೇಷ ಆಯ್ತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀವಿ?
ಅಲ್ಲ, ಇದು ಕುಂಟು ನೆಪಗಳನ್ನ ಹೇಳ್ಕೊಂಡು ಹೋಗ್ತಾ ಇದೆ ಸರ್ಕಾರ, ಹೊಸ ಸಮೀಕ್ಷೆ ಮಾಡಬೇಕು, ದತ್ತಾಂಶ ಬೇಕು ಅಂತ. ಇದು ಸುಳ್ಳು. ಕರ್ನಾಟಕದಲ್ಲಿ ದತ್ತಾಂಶ ಇದೆ. ಎಲ್ಲಿದೆ? ಹಾವನೂರು ವರದಿ ಇದೆ, ಕಾಂತರಾಜ್ ಆಯೋಗದ ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಮತ್ತೆ ಮಾಧುಸ್ವಾಮಿ ಆಯೋಗದ ವರದಿ ಇದೆ. ಈ ಎಲ್ಲಾ ವರದಿಗಳಲ್ಲೂ ಒಂದು ವರದಿನ ನೀವು ಸರಿ ಇಲ್ಲ ಅನ್ಬೋದು, ಆದ್ರೆ ಎಲ್ಲಾ ವರದಿಗಳನ್ನು ಕೂಡ ನೀವು ಕ್ರೋಢೀಕರಿಸಿದಾಗ ಅವರೇಜ್ ಪರ್ಸೆಂಟೇಜ್ ಸಿಗುತ್ತೆ. ಇವರ ಸಾಮಾಜಿಕ ಪರಿಸ್ಥಿತಿಯನ್ನು, ಆರ್ಥಿಕ ಪರಿಸ್ಥಿತಿಯನ್ನು, ರಾಜಕೀಯವಾಗಿ ಎಷ್ಟು ಇದೆ, ಇವರ ಸರ್ಕಾರಿ ಉದ್ಯೋಗದ ಪರಿಮಾಣ ಎಷ್ಟು, ಮತ್ತೆ ಜನಸಂಖ್ಯೆ ಎಷ್ಟು, ಕಂಪ್ಲೀಟ್ ಆಗಿ ನೀವು 4-5 ವರದಿಗಳನ್ನು ಮತ್ತೆ KPSC ಇರುವಂತಹ ಜಾತಿವಾರು ಸಂಖ್ಯೆ, ನೌಕರರ ಸಂಖ್ಯೆಯನ್ನು ತಕೊಂಡ್ರೆ ಎಲ್ಲವೂ ಸಿಗುತ್ತೆ. ಇದನ್ನೇ ದತ್ತಾಂಶ ಅಂತ ಕರೆಯೋದು. ದತ್ತಾಂಶ ಅಂದ್ರೆ ತಲೆ ಎಣಿಕೆ ಮಾಡೋದಲ್ಲ. ದತ್ತಾಂಶ ಅಂತಂದ್ರೆ ಒಂದು ಪ್ರಾಯೋಗಿಕವಾದಂತಹ ಅಂಕಿಅಂಶ, ಅವರ ಹಿನ್ನೆಲೆಯ ಸಮೇತ, ಅಂದ್ರೆ ಅವರ ಸಾಮಾಜಿಕ, ರಾಜಕೀಯ, ಆರ್ಥಿಕ, ಔದ್ಯೋಗಿಕ, ವಿದ್ಯಾಭ್ಯಾಸ ಎಲ್ಲವನ್ನೂ ಕೂಡ ಕ್ರೋಢೀಕರಿಸಿದಂತಹ ಒಂದು ಪರ್ಸೆಂಟೇಜ್ ಅವರೇಜ್ ಏನ್ ಬರ್ತದಲ್ಲ ಅದನ್ನೇ ದತ್ತಾಂಶ ಅನ್ನೋದು. ಇಷ್ಟು ಸಿಂಪಲ್ ಥಿಂಗ್ 2 ದಿವಸಕ್ಕೆ ನಾವು ಈ ಕರ್ನಾಟಕದ ಸಮಸ್ತ ದತ್ತಾಂಶವನ್ನು ತೆಗೆದುಕೊಡೋ ಕೆಲಸ ನಾವೇ ಮಾಡ್ತೀವಿ. ಇಷ್ಟು ಸಣ್ಣ ತಿಂಗಳು ಒಬ್ಬ ರಿಟೈರ್ಡ್ ಜಡ್ಜಿಗೆ ಅರ್ಥ ಆಗಿಲ್ಲ, ಒಬ್ಬ ಮುಖ್ಯಮಂತ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ನಾವು ನಂಬಕ್ ಸಾಧ್ಯ ಇಲ್ಲ. ನಮ್ಗೆ ವಂಚನೆ ಮಾಡೋದಕ್ಕೂ. ಹಾಗಾದ್ರೆ ಆಂಧ್ರದಲ್ಲಿ ಹೆಂಗಾಯ್ತು, ತೆಲಂಗಾಣದಲ್ಲಿ ಹೆಂಗಾಯ್ತು, ಹರಿಯಾಣದಲ್ಲಿ ಹೆಂಗಾಯ್ತು, ತಮಿಳುನಾಡಲ್ಲಿ ಆಗಿತ್ತಲ್ಲ ಹೆಂಗಾಯ್ತು, ಅಲ್ಲೆಲ್ಲ ಆಗಿದೆ. ನಮ್ಮ ಹತ್ರ ಎಷ್ಟೊಂದು ಅಂಕಿಅಂಶಗಳಿದಾವೆ. ಇದನ್ನ ಇಟ್ಕೊಂಡು ಅವರೇಜ್ ಪರ್ಸೆಂಟೇಜ್ ತೆಗೆದು ಅದನ್ನ ಜಾರಿ ಮಾಡಿ ಮುಂದಿನ ಏನೋ ಜಾತಿ ಜನಗಣತಿ ತರುವಾಯ ನಾವು ಅವಾಗ ಸಿಗುವಂತ ಪರ್ಸೆಂಟೇಜ್ಗೆ ಇದನ್ನ ಬದಲಾವಣೆ ಮಾಡ್ಕೊತೀವಿ, ಒಂದೊಂದು ಕಂಡೀಷನ್ಸ್ ಹಾಕ್ಬಿಟ್ರೆ ಮುಗಿದೋಯ್ತು, ಯಾವ ಕೋರ್ಟು ಕೇಳಲ್ಲ. ಆದ್ರೆ ನಮ್ಮ ಸಮುದಾಯದ ಮಾದಿಗ ಸಮುದಾಯದ ರಾಜಕಾರಣಿಗಳು, ಒಳ ಮೀಸಲಾತಿ ಹೋರಾಟಗಾರರು ಅಂತ ಹೇಳ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಜಾಯ್ನ್ ಆದವರು, ಇವರ ಬ್ರೋಕರ್ ಗಿರಿಯಿಂದಾಗಿ ಈ ಸರ್ಕಾರ 9 ತಿಂಗಳನ್ನ ತಳ್ಳೋದಕ್ಕೆ ಇವರೇ ಅವಕಾಶ ಮಾಡಿಕೊಟ್ರು, ಈ ಬ್ರೋಕರ್ಗಳು ಅವಕಾಶ ಮಾಡಿಕೊಟ್ರು. ಈ ಬ್ರೋಕರ್ಗಳಿಂದಾಗಿ ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರ ಬ್ರೋಕರ್ಗಳು ಮತ್ತೆ ರಾಜಕಾರಣಿಗಳಿಂದಾಗಿ ಇಡೀ ಕರ್ನಾಟಕದ 40-45 ಲಕ್ಷ ಮಾದಿಗರು ಇವತ್ತು ಅನ್ಯಾಯವನ್ನು ಅನುಭವಿಸೋಣ.
ಇವತ್ತು ಪ್ರಾಮಾಣಿಕವಾಗಿ ಜನಗಣತಿ ನಡೀತಾ ಇದೆಯಾ? ನಿಮಗೆ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ನನಗೆ ಇದ್ರ ಬಗ್ಗೆ ನಂಬಿಕೆನೂ ಇಲ್ಲ ಮತ್ತು ಇದ್ರ ಅಗತ್ಯನೂ ಇರಲಿಲ್ಲ. ಈಗೇನ್ ನಡೀತಾ ಇದೆ ನಾಗಮಂಗಲ ಸಮಿತಿ, ಇದ್ರ ಅಗತ್ಯನೇ ಇಲ್ಲ. ಈಗ ಹೇಳ್ದಲ್ಲ, ದತ್ತಾಂಶ ನನ್ನ ಮಾತ್ರ ಇರುವಾಗ ಹೊಸ ಎಣಿಕೆ ಮಾಡ್ತಿರೋದು ಏನ್ ಅರ್ಥ ಇದೆ?
ಇಲಾಖೆ ಆ್ಯಪ್ಗಳು ಸರ್ವರ್ ಪ್ರಾಬ್ಲಮ್ ಅಂತ ಬಂತು.
ಆಪ್ಗಳು ಸರಿಯಾಗಿ ಆಗ್ಲಿಲ್ಲ, ಆಪ್ಗಳು ಸರಿಯಾಗಿ ವರ್ಕ್ ಆಗ್ಲಿಲ್ಲ, ವರ್ಕರ್ಗಳು ಸರಿಯಾಗಿ ಮನೆ ಮನೆಗೆ ಹೋಗಿ ಎಲ್ಲೋ ಕೂತ್ಕೊಂಡು ಮಾಡಿದ್ರು. ಆಮೇಲೆ ಏನೇನೋ ಸಮಸ್ಯೆಗಳು. ಇನ್ನೊಂದೇನು ಅಂತಂದ್ರೆ SCಗಳು ಎಷ್ಟಿದ್ದಾರೆ ಅಂತ ಏನು ಹುಡ್ಕೋದಕ್ಕೆ ಅಂಕಿಅಂಶ ಶುರು ಮಾಡಿದ್ರು, ಅಥವಾ ಏನೋ ಬುಡಗಜಂಗಮ ಹೆಸರಿನಲ್ಲಿ ಸ್ಪೃಶ್ಯ ಜಾತಿಗಳು ಮತ್ತೆ ಮೇಲ್ವರ್ಗ ಜಾತಿಗಳನ್ನ ತಗೊಂಡ್ ಬಂದು ನಮ್ಗೆ ಸೇರಿಸಿ ಅನ್ಯಾಯ ಮಾಡಕ್ ನೋಡಿದ್ರು ಈ ಸರ್ಕಾರ, ಅದಂತೂ ಗೊತ್ತಿಲ್ಲ. ಸರ್ಕಾರಕ್ಕೆ ಒಂದು ಕನಿಷ್ಠ ಜ್ಞಾನ ಬೇಡವಾ? ಅದಕ್ಕೆ ಸಂಬಂಧಪಟ್ಟಂತ ಒಂದು ಉಗ್ರವಾದ ಕ್ರಮವನ್ನು ಅನೌನ್ಸ್ ಮಾಡೋದು ಬೇಡವಾ?